ಹಾಡು ಹಗಲೇ ಮನೆ ಕಳ್ಳತನ ಮಾಡಿದ ಘಟನೆ ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮದಲ್ಲಿ ನಡೆದಿದೆ. ಬಸವರಾಜ್ ಪಾಟೀಲ್ ಅವರಿಗೆ ಸೇರಿದ ಮನೆಯಾಗಿದ್ದು, ಮನೆಯಲ್ಲಿದ್ದ ಮೂರು ಪಾಯಿಂಟ್ ಐದು ಗ್ರಾಮ ಚಿನ್ನಾಭರಣ ಹಾಗೂ ಅರವತ್ತು ಸಾವಿರ ನಗದು ಹಣ ಕಳುವು ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಹೊಲಕ್ಕೆ ತೆರಳಿ ಸಂಜೆ ವಾಪಸ್ ಮನೆಗೆ ಬಂದಾಗ ಕಳವು ನಡೆದಿರುವುದು ಬೆಳಕಿಗೆ ಬಂದಿದೆ. ಕಮಲಾಪುರ ಠಾಣೆ ಪಿಎಸ್ಐ ಚೇತನ್, ಸಿಬ್ಬಂದಿ ಬಂಡು ರಾಠೋಡ್, ಕೈಲಾಶ್, ಅನಿಲ್ ಸೇರಿದಂತೆ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.
ತಾಯಿ ಎಷ್ಟು ತಾಯಿ ಎಷ್ಟು
ಏನ್ರಿ ತಾಲಿ ರೀ ಆರು ಮಾಸ ಗೋಲ್ಡ್ ಇದೆ.
ಕೆಟ್ಲಿ ಎಲ್ಲ ಐತಾ?
ಹಾಂ,
ಎದ್ರಾಗ ಇಟ್ಟಿದ್ರು ಗೋಲ್ಡ್?
ಇದ್ರಾಗ ಇಟ್ಟಿದ್ದಾರೆ.
ಇದ್ರಾಗ ಇದು ಕಿಲಿನೇ ಇಲ್ಲ ಅದು.
ಒಂದು ಡಬ್ಬಿ ಐತ್ರಿ, ಒಡೆದಾರ ಇಲ್ಲಿ ಬಿದ್ದದ.
ಇದಕ್ಕಿತ್ತ
ಹಾಂ, ಇದಕ್ಕೆ ರೀ, ಇದಕ್ಕೆ ಇವೆಲ್ಲ ಹೊಡೆದಾರ ಇವೆಲ್ಲ.
ಮತ್ತೆ ಇವೇನೋ ಬೆಂಡಾಗಿಲ್ಲಲ್ಲ, ಚಾವಿ ಸಿಕ್ಕಿದೆ.
ಏನು ಮಾಡಿದ್ರ ಕಲ್ಲ ಕೀಲಿ ತಳಗೆ ಬಿದ್ದರಿ, ಹಂಗೆ ಬಿದ್ದರಿ, ಅಟೆ ಇತ್ತದು. ಇದು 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 ಅಂದ್ರೆ ಇದಕ್ಕಿತ್ತು. ಇವು ಉಸು ಮುರ್ದಾರ ಇವೆಲ್ಲ.
ಮುಟ್ಟಿಲ್ಲಲ್ಲ ನೀ ಅದಕ್ಕೆ?
ಮುಟ್ಟಿಲ್ರಿ, ಇಲ್ಲೇ ಬಿದ್ದೈತಿ ಕೀಲಿ. ಇವು ಅರಿಬಿ ಕಲ್ಬಿ ಹಿಂಗೆ ಇವೆಲ್ಲ ಹಿಂಗೆ ಇಟ್ಟಿರು.
ಅಲ್ಲ, ಇದು ಹೊಡೆದಾರ ಓಕೆ, ಅದಕ್ಕೆ ಆ ಕೀಲಿಗೇನೋ ಆಗಿರಲಿಲ್ಲ, ಅದಕ್ಕೆ ತೆಳಗದಲ್ಲ.
ಈಗ ರೀ ಅಲ್ಲಿ ಆಗಿರ್ಬೇಕಾದ್ರೆ ಅದಕ್ಕೆ ಮುಟ್ಟಿಲ್ಲ ನಾನು.
ಅದಲ್ಲಪ್ಪ, ಇದು ಇದ್ರಾಗ ಇದ್ದಿದ್ದಿಲ್ಲ, ಇದು ಅದಕ್ಕೆ ತೆಳಗದಿಲ್ಲ.
ಹಾಂ, ಇದ್ರಾಗ ರೀ ರೊಕ್ಕ ಇಟ್ಟಿದಾರೆ, ಇದ್ರಾಗ ಬಂಗಾರ ಇಟ್ಟಿದ್ದಾರೆ.
ಏನ್ ಬಂಗಾರ ಕೇಳಿದ್ರೆ ಇದ್ರಾಗ ಅಂದಿ?
ಇದೇ ರೊಕ್ಕ ಇಟ್ಟಿದಾರೆ ಇಲ್ಲಿ, ಇದೇ ತಡೆಯೋದು ಯಾವ ಇದು ಬಂಗಾರ ಅಂದ್ರೆ ಇದೇ ಚಿಂತೆ ಇರ್ತಂತ ಈಗ ಅರ್ಬಿದಾಗ ಇಟ್ಟಿದ್ದಾರೆ. ಒಂದು ಡಬ್ಬಿನ ಐತ್ರಿ ಇಂಥ ಡಬ್ಬಿ.
ಅದಿಲ್ಲ, ಡಬ್ಬಿನೇ ಇದಾರೆ.
ಹೌದು, ಡಬ್ಬಿನೂ ಇದಾರೆ.
ಎಂತ ಡಬ್ಬಿ? ಪ್ಲಾಸ್ಟಿಕ್?
ಹಾಂ, ಅಂತ ಹಾಂ
ಅದ ಅಂತ ಡಬ್ಬಿ ಇಲ್ಲಿ ಚಾವಿ ಎಲ್ಲಿದೆ ಇದು?
ಇವೇನೋ ಗೋಲ್ಡ ಏನೋ ಬಂಗಾರ ಇದು?
ಇಲ್ರಿ, ಅವ್ರು ಜೋಗಾರ ಸ್ವಲ್ಪ ಪಡ್ವಾಳವ್ರು ಇಲ್ರಿ, ಜೋಗಾರ ಅವ್ರು.
ಯಾವ ಇದೇ ಇಟ್ಟಿದೆ ಬಂಗಾರ?
ಹಾಂ, ಅಲ್ಲಿ ರೊಕ್ಕ ಕಿಲಿಟ್ಟಿದೆ.
ಹ್ಮ್.
ಇವೆಲ್ಲ ಅರ್ಬಿಯಾಗ ಅಂತ. ಇದು ಇದು
ಹೊರಗಿರು.
ಹೊರಗೆ ಹೋದ್ರಿ.
ಹೊರಗೆ.
ಮನಿ ಕಳ್ತನ.
ಮೂರುವರೆ ಸಾವಿರ ಬಂಗಾರ, ಮೂರು ತೊಲಿ ಮೂರುವರೆ, ಸಾಟಿ ಹಜಾರ್ ರೂಪಾಯಿ.
ಹ್ಞೂ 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 ಸಾಟಿ ಹಜಾರ್ ರೂಪಾಯಿ. ಹ್ಞೂ ಎಷ್ಟಕ್ಕೆ ಆಗ್ಯದ ರೀ ಟೈಮಿಂಗ್ ಏನು?
ಟೈಮ್ ಏನು ನೋಡಿಲ್ಲ ನಾವು. ಇದಕ್ಕೆ ಬಂದಿದ್ದು ಮನೆ ಹೊಲ್ದು.
ಹ್ಞೂ ಎಲ್ಲಿಗೆ ಹೋಗಿರಿ?
ಹೊಲಕ್ಕೆ ಹೋಗಿ ಹತ್ತು ಹತ್ತುವರೆ ಹಂಗೆ ಆಗಿತ್ತು ಇಲ್ಲಿ ಬಿಲ್ಡಕ್ಕೆ.
ಹ್ಞೂ ಹ್ಞೂ ಐದುವರೆಗೆ ಬಂದು ನೋಡ್ರಿ.
ಐದುವರೆ ಬಂದ್ವಿ ಹೊಲ ಮನೆ. ಬರತ್ತಾಗ ನೋಡೋದ ಕೀಲಿ ಎಲ್ಲ ಮುರ್ದಿ ಇತ್ತು. ಒಳಗೆ ಹೋಗಿ ನೋಡತ್ತಾಗ ಎಲ್ಲ ಒಯ್ದಿರಿ.
ಹ್ಞೂ ಹ್ಞೂ ಹ್ಞೂ
ನಾವು ದಿನ ಹೊಲಕ್ಕೆ ಹೋಗ್ತೇವೆ ಕೀಲಿ ಹಾಕೊಂಡು.
ಹ್ಞೂ ಅವು ಅರವತ್ತು ಸಾವಿರ ರೂಪಾಯಿನ ಕ್ಯಾಶ್ ಇಟ್ರೇನು?
ಹ್ಞೂ, ಐತಾರ ದಿನ ಆಕಳು ತರ್ಬೇಕಂತೇಳಿ ಹೋಗಿದ್ದೆ ಬಾಜಾರ್ಗೆ, ಸಿಕ್ಕಿಲ್ಲ ಕಲ್ಯಾಣಕ್ಕೆ.
ಎಲ್ಲಿಗೆ ರೀ? ಕಲ್ಯಾಣ ಬಾಜಾರ್ಗೆ ಹೋಗಿರೇನು?
ಆ ಸಿಗಲ್ಲ ಬಟ್ಟಿಗೆ ಹಾಗೆ ತಂದು ಅಲ್ಲೇ ಸಂಬೆಕದಾಗ ಇಟ್ಟ.
ಹ್ಞೂ ಹ್ಞೂ
ಅವು ತಂದಿಲ್ಲ, ತಂದ್ರೆ ಉಳಿತೀವಿ, ಆಕಳ ಉಳಿತಿತ್ತು.
ಹ್ಞೂ ಹ್ಞೂ
ಹ್ಞೂ.
ತಮ್ಮ ಹೆಸರು ರೀ?
ಬಸವರಾಜ ಕ್ವಾಟಿ.
ಬಸವರಾಜ್ ಕ್ವಾಟಿ.